ಹಾಯ್ ಫ್ರೆಂಡ್ಸ್, KannadaUTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಬಿಗ್ ಬಾಸ್ ಸೀಸನ್ ಆರು ಕೊನೆಯ ಹಂತಕ್ಕೆ ಬಂದಿದೆ. ನಿನ್ನೆ ಗ್ರ್ಯಾಂಡ್ ಫಿನಾಲೆ ಶುರುವಾಗಿದ್ದು, ಇಂದು ವಿನ್ನರ್ ಅನ್ನು ಅನೌನ್ಸ್ ಮಾಡಲಾಗುವುದು. ಫಿನಾಲೆಗೆ ಆಂಡಿ, ಶಶಿ, ಕವಿತಾ, ರ್ಯಾಪಿಡ್ ರಶ್ಮಿ ಮತ್ತು ನವೀನ್ ಸಜ್ಜು ಬಂದಿದ್ದರು. ಆದರೆ ರ್ಯಾಪಿಡ್ ರಶ್ಮಿ ಮೊದಲು ಔಟ್ ಆಗಿದ್ದಾರೆ. ತಮ್ಮ ಮಾತಿನ ಮುಖಾಂತರ ಎಲ್ಲರ ಮನೆ ಮಾತಾಗಿದ್ದ ರಶ್ಮಿರವರು ಹೊರಹೋದ ನಂತರ ಆಂಡಿ ಸಹ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಉಳಿದಿರುವುದು ಕೇವಲ ನವೀನ್ ಸಜ್ಜು, ಕವಿತಾ ಮತ್ತು ಶಶಿರವರು. ಈ ಮೂವರಲ್ಲಿ ಒಬ್ಬರು ಬಿಗ್ ಬಾಸ್ ವಿನ್ನರ್ ಆಗಲಿದ್ದಾರೆ. ನಿಮಗೆ ಇವರು ಟಾಪ್ ತ್ರೀ ಅಲ್ಲಿ ಇರೋದು ಖುಷಿಯಾಗಿದ್ರೆ ಮೊದಲು ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಫಿನಾಲೆ ಶುರುವಾಗುವ ಮುಂಚೆ ಕಿಚ್ಚ ಸುದೀಪ್ ರವರು ಟ್ವೀಟ್ ಮಾಡಿ ಎಲ್ಲರಿಗೂ ಶುಭವನ್ನ ಹಾರೈಸಿದ್ದಾರೆ. ಶುಕ್ರವಾರ ಹನ್ನೆರಡು ಗಂಟೆಗೆ ಎಲ್ಲ ವೋಟಿಂಗ್ ಲೈನ್ಸ್ ಮುಚ್ಚಲಾಗಿದ್ದು, ಈಗಾಗಲೇ ವಿನ್ನರ್ ಯಾರು ಎಂದು ತಿಳಿದಿರುತ್ತದೆ. ನವೀನ್ ಸಜ್ಜು ಮತ್ತು ಶಶಿರವರು ಫೈನಲ್ ಟೂ ನಲ್ಲಿ ಇರಲಿದ್ದಾರೆ. ಈ ಇಬ್ಬರಲ್ಲಿ ಶಶಿ ವಿನ್ನರ್ ಆಗಿದ್ದು, ನವೀನ್ ಸಜ್ಜು ರನ್ನರ್ ಆಗಿದ್ದಾರೆ ಎಂದು ಮೂಲಗಳಿಂದ ತಿಳಿದು ಬಂದ ಮಾಹಿತಿ. ನಿಮ್ಮ ಪ್ರಕಾರ ಸೀಸನ್ ಆರರ ವಿಜೇತರು ಯಾರಾಗಬೇಕು, ಶಶಿನ ಅಥವಾ ನವೀನ್ ಸಜ್ಜುನ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.